ನಿಮ್ಮ ಕಾಲುಗಳ ಪಾದಕ್ಕೆ ಹೂವು ಹಾಕ್ತೀವಿ ನಾವು. ಆಲ್ರೆಡಿ ಅನುಭವಿಸಿ ಕರೆದಿವಿ. ಮುಂದೆ ನಮ್ಮ ಮಕ್ಕಳು ಬರೀ ಜೀವನ ಮಾಡ್ಬೇಕಂತಕ್ಕಂಥ ಬಿಡಿ, ಉದಾಸೀನ ಮಾಡಬೇಡ್ರಿ. ಕುತಂತ್ರ ರಾಜಕಾರಣಿಗಳು ಜಾಸ್ತಿ ಅವ್ರೆ. MLA ಅಹಮ್ಮು, ಕಾಂಗ್ರೆಸ್ ಸರ್ಕಾರದ ದುಡ್ಡು ತಾಲೂಕಿನರ್ತಕ್ಕಂಥ MLA ಅವ್ರ ಜೊತೆ ನಾವೆಲ್ಲರೂ ಕೂಡ
ಮುಖ್ಯವಾದ ಮಾತಿದು ಒಂದನೇದು. ಎರಡನೇದು, ಅವರು ಹೇಳಿದ ಪ್ರಕಾರದಂತೆ ಇವತ್ತು ನಡೀತಕ್ಕಂಥ ನಮ್ಮ ತಾಲೂಕಿನಲ್ಲಿ ನೋಡಿ, ಮೊದಲನೇ ಪಾಯಿಂಟ್ ಏನಂತಂದ್ರೆ ಚೇರ್ದು ಎಲ್ಲ ಇವಾಗ ನಾವು ತೋರಿಸಿದ್ವಿ. ಅದು ನಮ್ಮ ರೈತರ ಕಲ್ಯಾಣ ನಿಧಿ ಟ್ರಸ್ಟ್ ಇಂದ ಕೊಂಡ್ಕೊಂಡು ಆ ಚೇರ್ ಮೇಲೆ ಭಾಸ್ಕರ್ ಅಂತ ಹಾಕೊಳ್ಳೋದು, ಕೊಡುಗೆ ಭಾಸ್ಕರ್ ಅಂತ ಹಾಕೊಳ್ಳೋದು. ನೋಡಿ, ಇದನ್ನ ಯಾಕೆಂತಂದ್ರೆ ನಾವು ಓಟ್ ಕೇಳಕ್ ಹೋಗ್ತೀವಿ ನಾಳೆ, ನಮ್ಮ ಪರವಾಗಿರ್ತಕ್ಕಂಥ ಓಟ್ನವರು ಯಾರು ಏನನ್ನಲ್ಲ, ಅವನ್ ಪರವಾಗಿರೋರ್ಗೆ ಇದನ್ನ ಹೇಳ್ಬೇಕು ನೀವು. ಅವನ ಪರವಾಗಿ ಏನಿದಾರಲ್ಲ ಅವ್ರಿಗೆ ಈ ಪಾಯಿಂಟ್ಗಳು ಹೇಳ್ಬೇಕು. ಎರಡನೇದು, 275 ಜನನ ತಗೊಂಡ್ರು ಕೆಲಸಕ್ಕೆ. 275 ಜನ, ಅದರಲ್ಲಿ 23 ಜನ ಇವನಿಗೆ ಕೊಟ್ರು. 23 ಜನ ಇವನಿಗೆ ಕೊಟ್ರೆ ಒಬ್ಬ ರೈತನ ಮಗನಿಗೆ ಒಂದು ಕೆಲಸ ಕೊಡ್ಸಿಲ್ಲ, ಒಬ್ಬ ರೈತನ ಮಗನಿಗೆ ಒಂದು ಕೆಲಸ ಕೊಡಿಸ್ಲಿಲ್ಲ. ಎರಡನೇ ಪಾಯಿಂಟ್. ಮೂರನೇದೇನಂತಂದ್ರೆ, ಇವತ್ತು ಬಹಳ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅವನು. 15 ಎಕರೆ ಜಮೀನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಗ್ರಾಂಟ್ ಆಗಿದೆ ನಿಜ. ಅದನ್ನ MD ನಮ್ಮ ಮಂಜೇಶ್ ಅಂತ ಹೇಳ್ಬಿಟ್ಟು ಮಂಡ್ಯದವರು, ಅವರು ಗ್ರಾಂಟ್ ಮಾಡಿಸಿರೋದು ಇದನ್ನ. ಜಮೀನು ಇನ್ನೂ ರಿಜಿಸ್ಟರ್ ಆಗಿಲ್ಲ. ಇದು 5 ವರ್ಷದಿಂದನೇ ಹೇಳಿದ್ದ ಅವನು, ರವಿ ಅವರು ಗ್ರಾಂಟ್ ಮಾಡಿಸ್ಬಿಟ್ಟಿದ್ದಾರೆ, DK Shivakumar grant ಮಾಡಿಸಿದ್ದಾರೆ, ಇವತ್ತು ನಾವು ಅಲ್ಲಿ ಗ್ರಾಂಟ್ ಮಾಡಿಸಿ ಬಿಲ್ಡಿಂಗ್ ಕಟ್ಸ್ಬಿಡ್ತೀವಿ, ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ ನಾವು ಬಿಲ್ಡಿಂಗ್ ಕಟ್ಸ್ಬಿಡ್ತೀವಿ ಅಂತ ಹೇಳಿದವರು ಇವತ್ತುವರೆಗೂ ಆ ಜಮೀನು ಸಂಘಕ್ಕೆ ರಿಜಿಸ್ಟರ್ ಆಗಿಲ್ಲ. ಹೋದವ್ರಿಗೆಲ್ಲ ಪ್ರತಿಯೊಬ್ಬರಿಗೆ ಏನ್ ಹೇಳ್ತಾನೆ ಅಂತ ಅಂದ್ರೆ, ಅಲ್ಲಿ ನಾವು ಬಿಲ್ಡಿಂಗ್ ಕಟ್ಸಿ, ಕಟ್ಟಡ ಕಟ್ಸಿ ಪ್ರತಿಯೊಂದು ಮನೆಗೆ ನಾನು ಕೆಲಸ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾವೆ. 183 ಸಹಕಾರ ಸಂಘ ಏನಿದಾವೆ, ಆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮನೆಗೆ ಒಂದು ಕೆಲಸವನ್ನ ಕೊಡ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಇವತ್ತು ತಿರುಗ್ತಾ ಇದ್ದಾನೆ.
ಧೈರ್ಯವಾಗಿ ಹೇಳಿ, ನಾನು ಒಂದೊಂದು ಓಟ್ ಹಾಕ್ಸ್ತೀನಿ, ಯಾವುದೇ ಕಾರಣಕ್ಕೂ ನಾನು ಬೈರೇಗೌಡರು ಮೋಸ ಮಾಡೋದಿಲ್ಲ ಅಂತಕ್ಕಂಥ ಕೂತಿರ್ತಕ್ಕಂಥ ಲೀಡ್ರು ಅಟ್ಲೀಸ್ಟ್ ಎಷ್ಟು ಜನ ಓಟ್ ಹಾಕ್ಸ್ತೀರ ಅಂತ ನಾನು ಒಂಚೂರು ಸಮಾಧಾನ ಒಂಚೂರು ಕೈ ಎತ್ಬಿಟ್ರೆ ನಾನು ಸಮಾಧಾನ ಕೂತಿರ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳು. ಎಷ್ಟು ಜನ ಎತ್ತಿದ್ರು ನೋಡದ ಸಾಕು ಕೊಡ್ರೆ ಮುಗಿನ ಕೈ ಒಂದ್ಸತಿ ಅವ್ರಿಗೆಲ್ಲರೂ ನೋಡಿ. ಪ್ರಾಮಾಣಿಕ ಅವಲೇ 16 ಜನ, ಈಗ ಒಂದ್ 20 ಜನ ನೀವು ಇದ್ದೀರ. ಎಷ್ಟಾಯ್ತು? ಎಷ್ಟೆತ್ತವ್ರಿ?
30 ಜನ ನೋಡ, 30 ಜನ, 30 ಅವರೇ 16 ಜನ ಬಂದವರು ಅಧ್ಯಕ್ಷ ಅವರೇ. 35, 65, 50 ಜನ ನಾವು ಆಲ್ರೆಡಿ ಬಂದೋಬಸ್ತಾಗಿದ್ದೀವಿ ಬಂಧುಗಳೇ. ಇನ್ನು 50 ಜನಕ್ಕೆ ನಾವು ಕನ್ವಿನ್ಸ್ ಮಾಡಕ್ ಆಗಲಿಲ್ಲ ಅಂದ್ರೆ ಮತ್ತೆ ರಾಜಕೀಯ ನಮ್ಗೆ ಯಾಕೆ? ಇಲ್ಲಿ ಯಾರ ಕೈ ಎತ್ತಿರೋ ಅವ್ರು ಹೊರತುಪಡಿಸಿ 10 ಓಟ್ನ ಯಾರ ಭಾಸ್ಕರ್ ಹಾಕಿ ಹಾಕ್ತಾರೆ ಅಂತ ಹೇಳೋರ ಬೇಕಾದ್ರೆ ಅದನ್ನ ಲೀಸ್ಟ್ ಆಡಿ ಆ ಓಟ ತಮ್ಮ ನಾನು ಬೈರೇಗೌಡರು ಹಾಕ್ತೀನಿ, ನಾನು ಯಾವ್ದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅವ್ರು ಯಾವ್ದು ನಾನು ಕನ್ಫರ್ಮ್ ಆಗಿ ಹಾಕ್ಸೇ ಹಾಕ್ಸ್ಕೊಂತೀನಿ ಅಂತ ಹೇಳಿ ಭಾಸ್ಕರ್ ಈ ಕ್ಷೇತ್ರದ ಶಾಸಕರು ಯಾರನ್ನ ಚಾಲೆಂಜ್ ಮಾಡೋರೆ, ಅವ್ನ್ ಏನ್ ಮಾಡ್ತೀನೋ ಗೊತ್ತಿಲ್ಲ, ನಾನು ಕಾಲಿಗೆ ಬೀಳ್ತೀನೋ ಕೈ ಮುಗಿತೀನೋ ಅಂತವ್ರು ಕರ್ಕೊಂಬಂದು ನಾನು 10 ಓಟನ್ನ ಬೈರೇಗೌಡರು ಹಾಕ್ಸಂತ ಕೆಲಸ ಮಾಡ್ತೀನಿ, ನೀವು ಕೂಡ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಆ ಗಂಗಾಧರೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬಯಸ್ತೀನಿ. ಇಂತಹ ಇಳಿ ವಯಸ್ಸಲ್ಲೂ ಕೂಡ ಜನಗಳ ಸೇವೆ ಮಾಡ್ಬೇಕು ಅಂತ ಹಂಬಲಿಸ್ತಾ ಇರ್ತಕ್ಕಂಥ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಯಾವುದೇ ಹಣ ಆಸ್ತಿ ಅಂತಸ್ತು ಮಾಡ್ಲಿಕ್ಕೋಸ್ಕರ ಬರ್ಲಿಲ್ಲ. ನೆಮ್ಮದಿ ಆಗಿರ್ತಕ್ಕಂಥ ಕಾಲದಲ್ಲಿ ಬೊಮ್ಮೂಲಲ್ಲಿ ಏನಾದ್ರು ಸಾಧನೆ ಮಾಡಿ ರೈತರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಬಂದಿರತಕ್ಕಂಥ ಬೈರೇಗೌಡರಿಗೆ, ಅವರ ಕುಟುಂಬಕ್ಕೆ, ಅವರ ಸೋದರಿಗೆ, ಎಲ್ಲ ಸಂಬಂಧ ನಮ್ಮ ಆನಂದಣ್ಣ ಲಾಯರ್ ಸಾಹೇಬ್ರು ಎಲ್ಲೇ ಅವ್ರೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ನಾವು ಮೋಸ ಮಾಡೋ ರೀತಿಲಿ ನಾವೆಲ್ಲರೂ ಸಂಪೂರ್ಣ ಸಹಕಾರ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನೀವು ಸೇರಿರ್ತಕ್ಕಂಥ ಎಲ್ಲ ಪಾದಗಳಿಗೆ ನಮಸ್ಕಾರಗಳನ್ನ ಹೇಳ್ತೀನಿ. ನೀವೆಲ್ಲ ಆಶೀರ್ವಾದ ನನ್ನ ಮೇಲೆ ಇರ್ಲಿ, ಬೈರೇಗೌಡರ ಮೇಲೆ ಇರ್ಲಿ, ಅವರೆಲ್ಲರಿಗೂ ಕೂಡ ನೀವು ಗೆದ್ರೆ ಅವತ್ತು ನಿಮ್ಮ ಸಂಭ್ರಮ ಹೇಳ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ, ಕೊನೆಯದಾಗಿ ಬಂಧುಗಳೇ, ಬೈರೇಗೌಡರು ಗೆದ್ದೆ ಗೀತೆಗೆ ಸಂಶಯ ಇಲ್ಲ, ಬಟ್ ನಾವ್ ಯಾವ್ದೇ ಕಾರಣಕ್ಕೂ ಯಾಮಾರಬಾರ್ದು ಅಂತಕ್ಕಂಥ ಉದ್ದೇಶ ಅಷ್ಟೇ ಬಿಟ್ರೆ ಬೇರೆ ಇಲ್ಲ. ನಮ್ಮ ವರದಾನ ಎತ್ತವ್ರು ಇಲ್ಲೇ ಕೂತಿರಲಿಲ್ಲ, ಹೋದ್ರ? ಆದ ಕಾರಣ ಎಲ್ಲರೂ ಶ್ರಮ ಹಾಕ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ನಿಮ್ಗೆ ಎಲ್ಲರೂ ನಮಸ್ಕಾರ ಸಲ್ಲಿಸಿ ಬಂಧುಗಳೇ, ಕೊನೆಯದಾಗ ಒಂದೇ ಒಂದು ಮಾತು, ಬೈರೇಗೌಡರು ಗೆಲ್ತೀವಿ, ಯಾವುದೇ ಕೂಡ ಸಂಶಯ ಇಲ್ಲ, ಗೆಲ್ಲಿಸ್ಕೊಂಡ್ ಬಂದೇ ಬರ್ತೀವಿ, ಅದ್ರಾಗ ಯಾವ ಕೂಡ ಸಂಶಯ ಇಲ್ಲ. ಬಟ್ ಆದ್ರೆ ಇವತ್ತು ಸುಮಾರು 3-4 ತಿಂಗಳಿಂದ ಈಚೆಗಾದ್ರೂ ಕೂಡ ನಮ್ಮ ಕ್ಷೇತ್ರದ ಶಾಸಕರು 1800 ಕೋಟಿ ಅನುದಾನ ತಂದು ಈ ತಾಲೂಕನ್ನೇ ಹಾಳು ಮಾಡ್ಲಿಕ್ಕೆ ಅಂತ ಹೊರಟವ್ರೆ. ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು ಬೇಡ ಅಂತೇಳಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದೀವಿ. ಅವ್ರೇನೇ ಪ್ರಯತ್ನ ಪಟ್ಟರು ಕೂಡ ಬಂಧುಗಳೇ, ಒಂದು ಯೋಚನೆ ಮಾಡಿ, 3 ಸತಿ ಅಲ್ಲ, 4 ಸತಿ ಅಲ್ಲ, 50 ಸತಿ ಸುದ್ದಿ ಮಾಡಿದ್ರು ಕೂಡ ಆ ಗಲೀಜ್ ನೀರ ನಮ್ಮ ತಾಲೂಕಿಗೆ ಯಾವುದೇ ಕಾರಣಕ್ಕೂ ಬಿಡ್ಲಿಕ್ಕೆ ನೀವು ಅವಕಾಶ ಮಾಡ್ಕೊಡ್ಬಾರ್ದು ಅಂತೇಳಿ ಇಲ್ಲಿರ್ತಕ್ಕಂಥ ರೈತಾಪಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದೊಂದನ್ನ ನಾನು ಒಂದು ಬೇಜಾರೇನು ಅಂದ್ರೆ, ಕೆಲವು ಜನ ಪಾಪ ನಮ್ಮ ಪತ್ರಕರ್ತರೆಲ್ಲಾರು ಅದನ್ನ ಪ್ರಚಾರ ಮಾಡ್ಕೊಂಡು ಬೆಳಗ್ಗೆ ಅದೇ ಕೆಲಸ ಮಾಡ್ತಾರೆ, ಜನಗಳಿಗೆ ಮುಟ್ಸಂತೆ ಕೆಲಸ ಮಾಡ್ತಾರೆ. ಕೆಲವು ಜನ ಏನೋ ಮಾಡ್ತಾರೆ, ಮಾಡ್ಕೊಂಡ್ರೆ ಮಾಡ್ಕೊಂಡ್ರೆ ನನಗೇನ್ ಬೇಜಾರಿಲ್ಲ. ಬಟ್ ಆದ್ರೆ ನೀವು ವಿದ್ಯಾವಂತರಿದ್ದೀರಿ, ಅದನ್ನ ಸ್ಟೇಟಸ್ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಹಾಕೋದ್ರ ಬಂದು ಒಂದ್ ಯೋಚನೆ ಮಾಡಿ, ಗಲೀಜ್ ನೀರು ಕಕ್ಕಸ್ ನೀರನ್ನ ಫಿಲ್ಟರ್ ಮಾಡ್ಕೊಟ್ರು ನೀವು ಕುಡಿಯಕ್ ರೆಡಿ ಇದ್ದೀರಾ? ವೃಷಭಾವತಿ ನೀರು ಕೊಳಚೆ ನೀರು ಅದನ್ನ ತಂದು ನಮ್ ಬಾಯಿ ಬಿಡೋಕೆ ಅಂತ ಹೊರಟಿರ್ತಕ್ಕಂಥ ಶಾಸಕರು ಸಪೋರ್ಟ್ ಮಾಡ್ತೀರಾ? ಏನ್ ಎತ್ತಿನ ಒಡೆದ್ ಬಿಡಿ, ಎತ್ತಿನ ಒಡೆದ್ ಬಿಡಿ, ಈ ಜನಗಳ ಓಟಾಗಿ ಋಣ ತೀರಿಸಿ, ನಿಮ್ಮ ಕೈ ಜೋಡಿಸಿ, ನಿಮ್ಮ ಕಲ್ ನಮಸ್ಕಾರ ಕೇಳಿ, ನಿಮ್ಮ ಪಾದಕ್ಕೆ ಬಿದ್ದು ಕೇಳ್ತೀನಿ ಬಂಧುಗಳೇ. ಇನ್ಮೇಲಾದ್ರೂ ಕೂಡ ನಮ್ಮ ಕೆಲವು ಜನ ವಿದ್ಯಾವಂತ ಪತ್ರಕರ್ತರು, ಬುದ್ಧಿವಂತರು, ಪ್ರಾಮಾಣಿಕರವರಲ್ಲ, ಅವರೆಲ್ಲ ಪಾಪ.